ಆತ್ಮೀಯ ವೀಕ್ಷಕರೇ, ಇಂದು ನಾವು ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ದೊಣ್ಣೆಗುಡ್ಡದ ಶ್ರೀ ಕ್ಷೇತ್ರದ ಜಾತ್ರೆಯ ವಿಶೇಷ ಕಿರುಪರಿಚಯನ ಮಾಡಿಕೊಡುತ್ತೇನೆ. ಮಹಾತಾಯಿ ದುರ್ಗಮಾತೆಯ ಪ್ರವೇಶ ದ್ವಾರದ ಮುಂದಿನ ಭಾಗವೇ ಈ ಜಾಗ. ಈ ಜಾಗ ಹಿಡ್ಕೊಂಡು ಹೋದರೆ ಪ್ರವೇಶ ದ್ವಾರವು ನಮಗೆ ಸಮೀಪವಾಗುತ್ತದೆ. ಮಹಾತಾಯಿ ಪುಣ್ಯಕ್ಷೇತ್ರವತಿ ಸುತ್ತ ಹತ್ತಳ್ಳಿಗೆ ಕರುಣಾಮಯಿಯಾಗಿರ್ತಕ್ಕಂಥ ಶ್ರೀ ದುರ್ಗಾ ಮಾತನ ಪ್ರವೇಶ ದ್ವಾರ. ಈ ದ್ವಾರದ ಒಳಗಡೆ ನೂತನವಾಗಿ ನಿರ್ಮಾಣವಾಗಿರ್ತಕ್ಕಂತಹ ಗುಡಿಯ ಒಂದು
ದರ್ಶನ ಮಾಡಿದಂತ ಭಕ್ತಾದಿಗಳು ದೇವಸ್ಥಾನದ ಮುಂದಗಡೆ ನಿಂತುಕೊಳ್ಳಬೇಡಿ. ಬರುವ ಭಕ್ತನು ಮಾಡಿಕೊಟ್ಟು ತಾವು ಸೈಡಲ್ಲಿ ಹೋಗಬೇಕಾಗಿ ವಿನಂತಿ.
ಚಿತ್ರಣ. ಈ ಚಿತ್ರಣ ನೋಡಿದಾಗ ತಾಯಿಯ ಅನುಕರಣೆಯನ್ನು ಎಷ್ಟಿದೆ, ಭಕ್ತರ ಸಾಲು ಸರದಿ ನೋಡುತ್ತಾ ಇದು ಜಾತ್ರೆಯ ವಿಶೇಷತೆ. ಈ ಜಾತ್ರೆಯ ವಿಶೇಷತೆಯಲ್ಲಿ ಹಲವಾರು ಉದ್ಯೋಗಗಳನ್ನು ಸೃಷ್ಟಿದೆ ಈ ಜಾತ್ರೆ. ಜೋಕಾಲಿ ಆಟ, ತಿರುಗುಣಿ, ಇದು ಜಲಕ್ರೀಡೆ ಆಡುವ ಚಿಕ್ಕ ಮಕ್ಕಳ ಒಂದು ಆಟ. ಇಷ್ಟೆಲ್ಲ ಇದ್ದರೂ ಸಹ ಜನ ಜಂಗುಳಿ ಒಳ್ಳೆಯ ಪುಣ್ಯಕ್ಷೇತ್ರವೆನಿಸಿದೆ ನಮ್ಮ ಕುಷ್ಟಗಿ ತಾಲೂಕಿನ ದೊಣ್ಣೆಗುಡ್ಡದ ಶ್ರೀ ಕ್ಷೇತ್ರ.
ದರ್ಶನ ಮಾಡಿದಂತ ಭಕ್ತಾದಿಗಳು ದೇವಸ್ಥಾನದ ಮುಂದಗಡೆ ನಿಂತುಕೊಳ್ಳಬೇಡಿ. ಬರುವ ಭಕ್ತನು ಮಾಡಿಕೊಟ್ಟು ತಾವು ಸೈಡಲ್ಲಿ ಹೋಗಬೇಕಾಗಿ ವಿನಂತಿ.
ಅಮ್ಮನ ದರ್ಶನವನ್ನು ಮಾಡಿ ಪುನೀತರಾಗೋಣ. ಈ ದುರ್ಗಾ ಮಾತಾ, ಜೈ ದುರ್ಗಾ ಮಾತಾ.